ವೇದಬ್ರಹ್ಮಶ್ರೀ ನಾಗೇಶ್ ಅಡಿಗರು ಅವ್ರ ಕೈಯಿಂದ ದೇವಸ್ಥಾನ ದೇವಾಲಯದ ಒಳಗಡೆ ಅಭಿಷೇಕದ ಕಳಶ ಇಡಿ ಭಟ್ರು.
ಚೈತನ್ಯಂ ಶಾಶ್ವತಂ ಶಾಂತೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರು ಪ್ರಭು ದೇವಾಯ ನಮಃ. ಓಂ ಶ್ರೀ ಗುರು ಗಂಗಾ ಪರಮೇಶ್ವರಾಯ ನಮಃ. ಚಂದ್ರನು ತಾಪವನ್ನು ಕಳೆಯುವನು, ಗಂಗೆಯು ಪಾಪವನ್ನು ಕಳೆಯುವಳು. ಇಂಥ ಪರಮ ಪವಿತ್ರವಾಗಿ ಹಿಂದೂ ಧರ್ಮದಲ್ಲಿ ಒಂದು ಗಂಗೆಯ ದೇವ ವಹಿಸಿದವರು ಯಾರಾದರೂ ಆಧಾರ ಅಂದ್ರೆ ನಮ್ಮ ತಾಯಂದಿರ ಆಧಾರ ಅಂತ ಹೇಳ್ಬೇಕಾಗ್ತದೆ. ಮಹಾಪುರುಷರ ಸಾವಾಸ ಆಗ್ಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕನ್ನುವಂಥ ಮಾತು ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಮನುಷ್ಯ ಜನ್ಮ, ಮೋಕ್ಷದ ಇಚ್ಛೆ, ಮಹಾಪುರುಷರ ಸಾವಾಸ ಆಗ್ಬೇಕಾದ್ರೆ ಪೂರ್ವ ಜನ್ಮ ಪುಣ್ಯ ಬೇಕನ್ನುವಂಥ ಮಾತು ಹೇಳ್ತಾನ. ಪೂರ್ವ ಜನ್ಮದ ಪುಣ್ಯ ನಿಮಗ ಅದ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಗಂಗಾ ಪೂಜೆಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರಿ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ಇವತ್ತು ಗಂಗೆ ಯಾರಿಗೆ ಬೇಕಾಗಿಲ್ಲ. ಗಂಗೆ ಇಲ್ಲದೆ ಜಗತ್ತೇ ನಡೀತದೇನ್ರಿ? ನಡೀತದ? ಗಂಗೆ ಇಲ್ಲಾರ್ದೆ ಜಗತ್ತೇ ನಡೆಯೋದಿಲ್ಲ. ಅದಕ್ಕ ಇವತ್ತು ಗಂಗೆ ಭೂಮಿಗೆ ಬರಬೇಕಾದ್ರೆ ಬಹಳ ದೊಡ್ಡ ಶಕ್ತಿ. ಇಮಾಮ್ ಲೋಕ ಮಾತೃಭಕ್ತ್ವ ಪಿತೃಭಕ್ತ್ವ ತು ಮಧ್ಯಮ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಅಂದ್ರೆ ತಾಯಿ ಶಕ್ತಿ ಬಹಳ ದೊಡ್ಡದು. ಅದಕ್ಕೆ ತಾಯಂದ್ರ ಸಂಖ್ಯೆನೇ ಇಲ್ಲಿ ಬಹಳ ದೊಡ್ಡದದ. ತಾಯಿ ಶಕ್ತಿನೂ ಬಹಳ ದೊಡ್ಡದದ, ತಾಯಂದ್ರ ಶಕ್ತಿನೂ ಬಹಳ ದೊಡ್ಡದದ. ಅದಕ್ಕೆ ಗಂಗೆ ಭೂಮಿಗೆ ಬರ್ಬೇಕಾದ್ರ ಬಹಳಷ್ಟು ಆಲೋಚನೆ ಮಾಡಬೇಕಾಯ್ತು. ಒಬ್ಬ ರಾಜ ಇದ್ದ, ಸಗರ ರಾಜ. ಅವರ ತಂದೆ ತಂದೆ ತಾಯಿ ಎಲ್ಲ ಯುದ್ಧದಲ್ಲಿ ತೀರ್ಕೊಂಡಿದ್ರು.
ಆ ಸಮಯದಲ್ಲಿ ಅದರ ವಂಶಾವಳಿ ಆಗಿರ್ತಕ್ಕಂಥ ಭಗೀರಥ ಬಹಳ ತಪಸ್ಸು ಮಾಡ್ದ. ಏನ್ ತಪಸ್ಸು ಮಾಡ್ದ ಅಂದ್ರೆ, ಗಂಗೆ ಭೂಮಿಗೆ ಬಂದ್ರೆ ನಮ್ಮ ಪೂರ್ವಜರಿಗೆ ಒಂದು ಪುಣ್ಯ ಸಿಗ್ತದ ಅನ್ನುವಂಥ ಮಾತು ತಪಸ್ಸು ಮಾಡಿದ ಮಾಡ್ದ. ಗಂಗೆ ಪ್ರತ್ಯಕ್ಷ ಆಗುವಂಥ ಸಮಯ ಬಂತು. ಸಮಯ ಬಂತು. ಆದ್ರೆ ಗಂಗೆ ನೇರವಾಗಿ ಭೂಮಿ ಮ್ಯಾಗ ಬಂದಳಂದ್ರ ಭೂಮಿ ಉಳಿತದನ್ರಿ? ಉಳಿತದ? ಇವತ್ತು ಹೆಣ್ಣು ಮಕ್ಕಳು ನೀವು ಇದ್ದೀರಿ, ಮನಿ ನಡೆದಿದೆ ನಿಮ್ಮಲ್ಲಿ ಅಂತ. ನೀವು ಇದ್ದಿದ್ದಿಲ್ಲ ಅಂದ್ರೆ ಮನಿ ನಡೀತದೇನು? ನಡೀತದ? ಜಗತ್ತೇ ನಡೆದಿದೆ ನಿಮ್ಮಲ್ಲಿ ಅಂತ. ಹೆಣ್ಮಕ್ಳ ಶಕ್ತಿ ಭಾಳ ದೊಡ್ಡದದ, ತಾಯಿ ಶಕ್ತಿ ಭಾಳ ದೊಡ್ಡದದ, ಹೌದಿಲ್ಲ? ಅವಾಗ ಏನಾಯ್ತಂದ್ರ ಶಿವನಿಗೆ ಆರಾಧನೆಯನ್ನು ಮಾಡಿಕೊಂಡು ಶಿವನ ತಲೆಯಲ್ಲಿ ಗಂಗೆ ಬಿದ್ದು ಭೂಮಿ ಮ್ಯಾಗ ಬೀಳ್ಬೇಕನ್ನುವಂಥ ವಿಚಾರ ಬಂತಿಲ್ಲಿ. ಶಿವನ ತಲೆಯಲ್ಲಿ ಗಂಗೆ ಬಂದು ಬಂದು ನಂತರ ಭೂಮಿಗೆ ಬರ್ಬೇಕಂದ್ರ ಗಂಗೆಯ ಎಪ್ಪತ್ತೈದು ಪರ್ಸೆಂಟೇಜ್ ಶಕ್ತಿ ಏನಿದೆ ಅದು ಶಿವನ ತಲೆ ಮೇಲೆ ಹೋಯ್ತು, ಭೂಮಿಗೆ ಬಂದಳು. ಇವತ್ತು ಆನೇಕಲ್ಲಲ್ಲಿರ್ತಕ್ಕಂಥ ಗ್ರಾಮಸ್ಥರು ಎಂಥ ಪುಣ್ಯ ಮಾಡಿರಂದ್ರೆ ಅಂಥ ಗಂಗೆಯನ್ನ ನಿಮ್ಮ ಗ್ರಾಮದಲ್ಲಿ ಪೂಜಾ ಮಾಡ್ಲಕತ್ತೀರಂದ್ರೆ ನೀವು ಎಂಥ ಪುಣ್ಯವಂತರಿ ಅನ್ಬೇಕನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ನಾವು ಬಂದದ್ದು ದೊಡ್ಡದಲ್ಲ, ನಿಮ್ಮಂಥವ್ರಿಗೆ ನಿಮ್ಮ ಭಕ್ತರ ದರ್ಶನ ನಮ್ಗೆ ಆಗ್ಯದಂದ್ರೆ ನಾವು ಪುಣ್ಯವಂತರು ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ಭಕ್ತಿ ಪ್ರಸಿದ್ಧ ಭವಮೋಕ್ಷಣಾಯ ಅನ್ನುವಂಥ ಮಾತು ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಏನ್ ಹೇಳ್ತಾನ? ಭಕ್ತಿ ಪ್ರಸಿದ್ಧ ಭವಮೋಕ್ಷಣಾಯ. ಭವ ಮೋಕ್ಷ ಸಿಗಬೇಕಾದ್ರೆ ಭಕ್ತಿ ಬೇಕಂತ. ಭಕ್ತಿಯಿಂದಲೇ ಮುಕ್ತಿ, ಭಕ್ತಿಯಿಂದಲೇ ವಿರಕ್ತಿ, ಭಕ್ತಿ ಅಳಿದರೆ ಈ ಜಗದಲ್ಲಿ ಮುಕ್ತಿ ಇಲ್ಲ ಅಂದ ಸರ್ವಜ್ಞ. ಭಕ್ತಿ ಬಿಟ್ಟು ಈ ಜಗತ್ತದಲ್ಲಿ ಏನದ? ಇವತ್ತು ಹೆಣ್ಮಕ್ಳು ನೀವು ಕುಂತೀರ ಅಂದ್ರೆ ನಾಳೆಗೆ ಈ ಸಮಯ ತನಕ ಕುಂದ್ರೋರಿದ್ದೀರಿ. ಈ ಟ್ರಾಮ ಈ ಟೌನ್ದ ಎಲ್ಲರ ಸಮಸ್ತ ಜನರ ಭಕ್ತಿಯಿಂದ ಗಂಗೆಯಲ್ಲಿ ಪ್ರತ್ಯಕ್ಷ ಆಗಬೇಕಾಗಿತ್ತು. ಮತ್ತು ಇದರ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ನಾಗೇಂದ್ರ ಶಾಸ್ತ್ರಿಗಳು, ನಾಗೇಶ ಅಡಿಗರು ಬಹಳ ಅದ್ಭುತವಾದ ಇವತ್ತು ಅನೇಕ ಪೂಜಾ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತು ಪೂಜೆಯನ್ನು ನಾವು ನೋಡಿದ್ರೆ ಬಹಳ ಅದ್ಭುತವಾದ ಪೂಜೆಯನ್ನು ಮಾಡಿದ್ದಾರೆ ಅವರು. ಯಾಕಂದ್ರೆ ಆ ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡ್ಬೇಕಾಗೈತು. ಪ್ರತಿ ಅವ್ರ ತಂದೆ ತಾಯಿದವರು ಮೌಲಾಲಿ ಅಂತ ಇಟ್ರು. ಅವ್ರು ಹಿಂದೂ ಧರ್ಮದವ್ರು ಯಾರ? ಬಿ ಮೌಲಾಲಿ ಅವರು. ಅವರು ಗಂಗಾ ಮತಸ್ಥ ಸಂಘದ ರಾಜ್ಯಾಧ್ಯಕ್ಷರಿದ್ದರು ಅವರು. ಅವ್ರು ನಮ್ಗೆ ಹೇಳಿದ್ರು, ಬಹಳ ದೊಡ್ಡ ಅಲ್ಲಿ ಸಹಿತ ಗಂಗಾ ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ. ಮತ್ತೆ ಇನ್ನೊಂದು ಗಂಗಾ ದೇವಸ್ಥಾನ ಸಹಿತ ಇಲ್ಲಿ ಕಟ್ತಾ ಇದ್ದಾರೆ. ಎಲ್ಲಿ? ಬೆಂಗಳೂರು ಪಟ್ಟಣದಲ್ಲಿ ಬಹಳ ದೊಡ್ಡ ದೇವಸ್ಥಾನವನ್ನು ಮಾಡ್ತಾ ಇದ್ದಾರೆ, ಸುಮಾರು ನಾಲ್ಕೈದು ಕೋಟಿ.
ಅವ್ರು ಎಲ್ಲಿ ಕಾಲಿಡ್ತಾರ ಅಲ್ಲಿ ಒಳ್ಳೆ ಕೆಲಸಗಳೇ ಆಗ್ತಾವ ಅನ್ನೋದನ್ನು ಹೇಳ್ಬೇಕಾಗ್ತದೆ. ಅವ್ರು ಎಲ್ಲಿ ಕಾಲಿಡ್ತಾರ ಅಲ್ಲಿ ಒಳ್ಳೆ ಕೆಲಸಗಳನ್ನೇ ಆಗ್ತದ. ಮತ್ತು ನಮ್ಮ ರಾಮಚಂದ್ರಪ್ಪ ಅವರು ಮತ್ತು ಅನೇಕ ಜನರು, ರಾಜಣ್ಣ ಅವ್ರು ಫೋನ್ ಮಾಡಿದ್ರು ನಮಗೆ, ತಾವು ಬರ್ಬೇಕನ್ನುವಂಥ ಮಾತು ಹೇಳಿದಾಗ ಭಾಳ ಸಂತೋಷ ಇತ್ತು. ಯಾಕಂದ್ರೆ ಇಂಥ ಭಕ್ತರಿಗೆ ನೋಡಿ ಸಂತೋಷ ಪಡುವಂಥ ಅವಕಾಶ ಸಿಗೋದಿಲ್ಲ. ಗುರುಗಳು ಸಿಗ್ಬೋದು, ಗುರು ದೊಡ್ಡವಲ್ಲ, ಭಕ್ತನು ದೊಡ್ಡವನು. ರಾಮ ದೊಡ್ಡವನಲ್ಲ, ಹನುಮಂತ ದೊಡ್ಡವನು. ಹೌದಿಲ್ಲ? ಇವತ್ತು ಸಮುದ್ರದಲ್ಲಿ ಆಗಿತ್ತು. ಸಮುದ್ರದಲ್ಲಿ ಇವತ್ತು ಸಮುದ್ರ ದಾಟಬೇಕಂದ್ರ ಅದು ನದಿ ಇದು ಕಟ್ಟಬೇಕಲ್ಲ, ಅದು ಸೇತುವೆ. ಆ ಸೇತುವೆ ಕಟ್ಟಬೇಕಾದ್ರ ರಾಮನು ಸೋತು ಕುಂತ. ಯಾಕಂದ್ರೆ ಅವರು ಮನುಷ್ಯ ಶರೀರವನ್ನು ತೊಟ್ಟಿದ್ರಲ್ಲ ರಾಮ ದೇವತೆ. ಅವ್ರಂದ್ರು ಯಾರಪ್ಪ ಅಂತವ್ರು ಬೇಕಲ್ಲ ಅಂದಾಗ ಹನುಮಾನ ಮುಂದೆ ಬಂದ. ಒಂದೊಂದು ಕಲ್ಲಿನ ಮೇಲೆ ರಾಮನಾಮವನ್ನು ಬರೆದ. ಕಲ್ಲಿನ ಮೇಲೆ ರಾಮನಾಮವನ್ನು ಬರೆದು ನೀರಲ್ಲಿ ಒಗೆದಾಗ ಅದು ತೇಲ್ತು. ಎದಕ್ಕೆ ತೇಲ್ತು? ಭಕ್ತಿ ಇದ್ರೆ ತೇಲ್ತು. ಅದು ತೇಲ್ಬೇಕಾದ್ರೆ ಏನಾಯ್ತು? ಭಕ್ತಿ ಇದ್ರೆ ತೇಲ್ತದ. ಹನುಮಂತನಂತ ಮತ್ತೊಬ್ಬ ಹುಟ್ಟಲಿಲ್ಲ ಭೂಮಿ ಮೇಲೆ. ಯಾಕೆ ಭೂಮಿ ಮ್ಯಾಗ ಹನುಮಂತ ಹುಟ್ಟಿಲ್ಲ ಅನ್ನೋದಕ್ಕೆ ಹನುಮಾನ್ ದೇವ್ರು ಎಲ್ಲಿಲ್ಲ ಹೇಳ್ರಿ. ramamandira ಕೆಲವೊಂದು ಊರಾಗ ಇಲ್ಲ, ಹನುಮಾನ ಮಂದಿರ ಮಾತ್ರ ಎಲ್ಲ ಊರಾಗವ. ಯಾಕಂದ್ರೆ ರಾಮನ ದರ್ಶನ ಆಗ್ಬೇಕಾದ್ರೆ ಹನುಮಂತ ಇದ್ದಾಗ ಮಾತ್ರ ರಾಮನ ದರ್ಶನ ಆಗ್ತದೆ, ಹೌದಿಲ್ಲ? ಹಂಗ ಗಂಗೆ ಇದ್ದಾಗ ಮಾತ್ರ ನೀವು ಪುಣ್ಯ ಸಿಗ್ತದ, ಮುಕ್ತಿ ಸಿಗ್ತದ. ಇದು ನೀವು ಅರ್ಥ ಮಾಡ್ಕೊರಿ. ಗಂಗಾ ಪೂಜೆ ಮಾಡಲಾರ್ದೆ ಯಾವ ಮದುವೆ ನಡೆಯೋದಿಲ್ಲ. ನಡೀತದೇನಮ್ಮ? ಗಂಗೆನೇ ಒಂದ್ ವೇಳೆ ಇದ್ದಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗ್ತಿತ್ತು? ಜೀವಿ ಇರ್ತಿತ್ತ? ಇರ್ತಿತ್ತೇನ್ರಿ? ಕಲ್ಪನೆ ಮಾಡ್ಕೋರಿ. ಅದಕ್ಕ ಗಂಗಾ ಪೂಜೆ ಯಾಕೆ ಶ್ರೇಷ್ಠ ಅಂದ್ರ, ಒಂದು ಮದುವೆ ನಡಿಬೇಕಾದ್ರ, ಒಂದು ಕಾರಣ ನಡಿಬೇಕಾದ್ರ, ಒಂದು ಏನ್ ಮಾಡ್ಬೇಕಾದ್ರೆ ಗಂಗಾ ಪೂಜೆ ಮಾಡೇ ನಾವು ಕಾರ್ಯಕ್ರಮ ಮಾಡ್ತೀವಿ. ನೀವು ಹಿಂಗ್ ಪೂಜೆ ಮಾಡ್ತೀರಿ ಅಂತ ಗೊತ್ತಂದ್ರೆ ನಾನು ನಿನ್ನೆ ಬಂದು ಇಲ್ಲೇ ಉಳ್ಕೋತಿದ್ದ. ಯಾಕಂದ್ರೆ ಪೂಜಾ ಮಾಡೋರು ಸಹಿತ ಬೇಕಾಗ್ತದೆ, ಬಹಳ ಬಹಳ ಅದ್ಭುತವಾದ ಪೂಜೆ ಮಾಡ್ಬೇಕಾಗ್ತದೆ. ಇವತ್ತು ಗಂಗಾ ಪೂಜೆ ಎಲ್ಲಿಂದ ಎಲ್ಲಿ ಹೂವಗಳು ಕಟ್ಟಿದಿರಿ, ಅಲಂಕಾರ ಮಾಡಿದಿರಿ, ಹೆಣ್ಮಕ್ಳು ಕುಂಭ ಮೆರವಣಿಗೆ ಮಾಡಿದಿರಿ, ಎಷ್ಟು ಕುಂಭಗಳು ಹೊತ್ಕೊಂಡು ತಿರುಗಾಡಿದಿರಿ ನೀವು, ಕುಂಭ ಮೆರವಣಿಗೆ ಮಾಡಿದಿರಿ. ಅದು ನೋಡಿದ್ರೆ ಏನಾಗ್ತದಂದ್ರೆ ಸಾಕ್ಷಾತ್ ಕೈಲಾಸ ಕಂಡಂಗೆ ಕಾಣ್ತದೆ.
ಕೈಲಾಸ ಎಲ್ಲಿ ಅದ ನೋಡ್ರಿ ನೀವು? ಕೈಲಾಸ ಎಲ್ಲಿ ಇಲ್ಲ, ನಮ್ಮ ಭಕ್ತಿ ಎಲ್ಲಿ ಅದ? ನಾವೇ ಕೈಲಾಸ ಮಾಡ್ಕೊಳ್ಳೋರು. ಕೈಲಾಸ ನಿರ್ಮಾಣ ನಮ್ಮ ಕೈಯಾಗದ. ಕೈಲಾಸ ಎಲ್ಲಿ ಅದ? ಕೈಲಾಸ ನಿರ್ಮಿಸುವಂತ ಶಕ್ತಿ ನಿಂಬಲ್ಲದ. ಗಂಗೆಯನ್ನು ಪ್ರತಿಷ್ಠೆ ಮಾಡಿಕೊಳ್ಳುವಂತ ಶಕ್ತಿ ನಿಂಬಲ್ಲದ. ಹನುಮಾನನನ್ನ ಭಜಿಸುವಂತ ಶಕ್ತಿ ನಿಂಬಲ್ಲದ. ಹಂಗ ಭಕ್ತಿ ಇದ್ದಾಗ ಮುಕ್ತಿ ಸಿಗ್ತದ. ನೀವೆಲ್ಲರೂ ಕೂಡಿ ಎಂತ ಕೆಲಸವನ್ನು ಮಾಡಿದಿರಪ್ಪ ಅಂದ್ರೆ ಐತಿಹಾಸಿಕವಾದ ಕೆಲಸ ಅವಾಗ ಮಾಡಿ ಹೋದ್ರು. ಮತ್ತ ಈಗ ಏನ್ ಮಾಡ್ತಾ ಇದ್ದೀರಿ? ಹಿಂದಿನ ಮತ್ತು ಹಿಂದಿನ ಋಷಿ ಮುನಿಗಳ ಕಾಲ ಮತ್ತೆ ನೀವು ಮರುಸ್ಥಾಪನೆ ಮಾಡತ್ತೀರಿ. ಯಾಕಂದ್ರೆ ನಿಮ್ ಭಕ್ತಿ ಅದ, ಆ ಭಕ್ತಿಯಿಂದ ಇಷ್ಟೆಲ್ಲ ಕೆಲಸ ಆಗ್ತಾ ಇವೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಬಹಳ ಅದ್ಭುತ ಸ್ಥಾನ, ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ಸುಮಾರು ನಾಲ್ಕುನೂರು ವರ್ಷ ನಮ್ಮ ಸಾಬ್ರು ಹೇಳಿದ್ರು, ಎಂಟ್ನೂರ ಎಂಟ್ನೂರು ವರ್ಷ ಅಂತ ಈ ದೇವಸ್ಥಾನ. ಯಾರೋ ಋಷಿಗಳು ಮುನಿಗಳು ಕಟ್ಟಿರ್ಬೇಕಿದು, ಬಹುಶಃ ಸಾಧು ಸಂತರು ಮಾಡಿರುವಂಥ ದೇವಸ್ಥಾನ ಇದು. ಯಾರು ಸಾಮಾನ್ಯರು ಮಾಡಿರತಕ್ಕಂಥದ್ದಲ್ಲ, ಇದು ಸಾಮಾನ್ಯರು ಮಾಡಿದಲ್ಲ. ಇವತ್ತು ಭಾಳ ಜನ ದೇವಸ್ಥಾನ ಕಟ್ತಾರೆ, ರೋಡ್ನ್ಯಾಗ ಬಂತಂದ್ರೆ ಮತ್ತೆ ಕಿತ್ತಿ ಮತ್ತ ಕಡೆಗೆ ಹೋಯ್ತಾರೆ. ಅಂತ ಕಿತ್ತುವಂಥ ದೇವಸ್ಥಾನ ಅಲ್ಲ, ಕಡೆಯವರೆಗೂ ಇದ್ದು ನೀವು ದರ್ಶನವನ್ನು ಕೊಡುವಂಥ ದೇವಸ್ಥಾನ ಇದೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮ ಮಾಡಿರುವಂಥ ಎಲ್ಲ ಸಂಘದ ಸದಸ್ಯರು, ಸಂಘದ ಸದಸ್ಯರ ಶ್ರಮ ಬಹಳ ಕಾಣ್ತೈತಿ ಇಲ್ಲಿ. ಪ್ರತಿ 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 ವರ್ತಿ ಪ್ರತಿ ಪ್ರತಿ ಹಂತದಲ್ಲಿ ಈ ಸಂಘದ ಸದಸ್ಯರು ಅವರಿಗೆ ಹೊಗಳಬೇಕಂದ್ರೆ ಅಕ್ಷರಗಳು ಇಲ್ಲ. ಗಂಗಾಮತ ಕುಲ ಬಾಂಧವರು ಏನು ಕೆಲಸ ಮಾಡಿರಿ ಅಂದ್ರೆ, ಆನೇಕಲ್ ತಾಲೂಕದ ಗಂಗಾಮತ ಕುಲ ಬಾಂಧವರು ಸಮಸ್ತ ಮತದವರು ಮನಸ್ಸು ಮೆಚ್ಚುವಂತ ಕೆಲಸವನ್ನು ಮಾಡಿದ್ದೀರಿ. ಇಲ್ಲಿ ಬಂದವರು ಎಲ್ಲಾ ಧರ್ಮದವರು ಬಂದಿರಿ ಒಳಗ. ಒಂದು ಧರ್ಮ ಎದಕ್ಕದಂದ್ರ ಎಲ್ಲರನ್ನೂ ಗೆಲ್ಲುವಂತ ಕೆಲಸವನ್ನು ಮಾಡಿದ್ರೆ. ಆನೇಕಲ್ ಪಟ್ಟಣದಲ್ಲಿ ಇರ್ತಕ್ಕಂಥ ಗಂಗಾ ಮತಸ್ಥ ಸಂಘದವ್ರು ಏನ್ ಮಾಡಿರಪ್ಪ ಅಂದ್ರ ಜಗವನ್ನು ಮೆಚ್ಚುವಂತ ಕೆಲಸ ಮನಸ್ಸು ನೀವು ಮಾಡಿದ್ದೀರಿ, ಬರುವಂತ ಮನಸ್ಸು ನಾವು ಮಾಡಿದ್ದೀವಿ. ಒಂದು ವಚನ ಹೇಳ್ತಾರೆ ಅಲ್ಲ ಪ್ರಭುಗಳು, ನೀವು ಬಂದ ಕಾರ್ಯಕ್ಕೆ ನಾವು ಬಂದೇವಯ್ಯ, ನಾವು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಪ್ರಭುದೇವರು ಯಾವಾಗ ಬರ್ತಾರ? ನಾವು ನೀವು ಒಂದಾದಾಗ ಬರ್ತಾರೆ. ಹಂಗ ಇಲ್ಲಿ ನಮ್ಮ ನಿಮ್ಮ ಮನಸ್ಸು ಒಂದಾಗಿದೆ, ಭಕ್ತಿ ಸಮರ್ಪಣೆಯಾಗಿದೆ ಅನ್ನುವಂಥ ಮಾತನ್ನು ಹೇಳುತ್ತಾ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದಂಥ ಎಲ್ಲರಿಗೂ ಶರಣ ಶರಣಾರ್ಥಿಗಳು, ಧನ್ಯವಾದಗಳು.
ಯದಾತ್ಮಧ್ಯಾನನಿರತಂ ವಿಷಯೇಭ್ಯಃ ಪರಾನ್ಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಆಗಲಿ ಅಥವಾ ಪರೋಕ್ಷವಾಗಿ ಆಗಲಿ.